ಪೌರೋಹಿತ್ಯ, ದೇವಾಲಯದ ದೇವತಾರ್ಚನೆ, ಶುಭ ಶೋಭನಂಗಳ ಮಂಗಳ ಕಾರ್ಯಗಳನ್ನು ತಮ್ಮ ಋಷಿಗಳಿಂದಲೇ ಮಾಡಿಸಿಕೊಳ್ಳಬೇಕೆಂದು ರಾಜಾಜ್ಞೆ ಹೊರಡಿಸಿದನು. ಇದರಿಂದಾಗಿ ವಿಶ್ವಬ್ರಹ್ಮ ವಂಶಸ್ಥರು ತಮ್ಮ ಕೃತ್ಯಗಳನ್ನು ಸ್ಥಗಿತಗೊಳಿಸಿದ್ದರಿಂದ ಎಲ್ಲಾ ಕೃಷಿಕಾರರು ಚಿಂತೆಗೊಳಗಾದರು. ಆಗ ಸಮಯ ಸಾಧಕನಾದ ವ್ಯಾಸನು ತನ್ನ ತಂತ್ರೋಪಾಯಗಳಿಂದ ಆ ಕೃಷಿಕರನ್ನು ತನ್ನ ವಶ ಮಾಡಿಕೊಂಡು ರಾಜನೊಂದಿಗೆ ಸೇರಿದವರೆಲ್ಲ ಬಲಗೈಯವರೆಂತಲೂ ವಿಶ್ವಬ್ರಹ್ಮ ವಂಶಸ್ಥರೊಂದಿಗೆ ಸೇರಿದವರೆಲ್ಲ ಎಡಗೈಯವರೆಂತಲೂ ಬೋಧಿಸುತ್ತಾ ವಿಶ್ವಬ್ರಹ್ಮ ವಂಶಸ್ಥರ ಮನೆಯಲ್ಲಿರುವ ವೇದಾಗಮಾದಿಗಳ ಆಧಾರಗಳೆಲ್ಲವನ್ನು ಕೊಳ್ಳೆ ಹೊಡೆದನು, ನಾನಾ ಹಿಂಸೆಗೆ ಗುರಿಪಡಿಸಿದನು. ಆ ಸಮಯದಲ್ಲಿ ಕಳಿಂಗರಾಜನ ವರ್ತನೆಯನ್ನು ಕೇಳಿದ ನೆರೆಯ ರಾಜ್ಯದ ದೇಶಾಧಿಪತಿ ಜಯವೀರ ರಾಜನು ತನ್ನ ಸೈನ್ಯ ಸಮೇತ ಕಳಿಂಗ ರಾಜ್ಯಕ್ಕೆ ಮುತ್ತಿಗೆ ಹಾಕಿದನು. ಕಳಿಂಗರಾಜನನ್ನು ಸೆರೆ ಹಿಡಿದು ಕೆಲ ದುರ್ಮಾರ್ಗಿಗಳನ್ನು ಕೊಂದನು. ಷಣ್ಭುವಿ ಚೋಳನನ್ನು ಮೋಸದಿಂದ ಕೊಂದ ಕಾರಣಕ್ಕೆ ಮತ್ತು ಆದಿಯಿಂದಲೂ ತ್ರಿಕಾಲ ಜ್ಞಾನ ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನು ಹೇಳುತ್ತಾ ನೇಮ ನಿಯಮಾದಿಗಳಿಂದ ಆಚಾರ್ಯ ಪೀಠಸ್ಥರಾಗಿದ್ದ ವಿಶ್ವಬ್ರಹ್ಮ ವಂಶಸ್ಥರನ್ನು ಹೀನ ಸ್ಥಿತಿಗೆ ತಂದ ಕಾರಣಕ್ಕೆ ಮತ್ತು ದುರಾಭಿಮಾನಿಯಾದ ವ್ಯಾಸನ ಮಾತಿಗೆ ಕಿವಿಗೊಟ್ಟು ಅವಿವೇಕತನದಿಂದ ರಾಜ್ಯದಲ್ಲಿ ಅಧರ್ಮದಿಂದ ನಡೆದುಕೊಂಡ ಪರಿಣಾಮಕ್ಕೆ ಕಳಿಂಗರಾಜನು ಜಯವೀರರಾಜನ ಖಡ್ಗಕ್ಕೆ ತಲೆ ಕೊಡಬೇಕಾಗಿ ಬರುತ್ತೆ. ಇದನ್ನು ತಿಳಿದ ದುರ್ಮಾರ್ಗಿ ವ್ಯಾಸನು ವಿಶ್ವಬ್ರಹ್ಮ ವಂಶಸ್ಥರ ಮನೆಯಿಂದ ಕದಿಯಲ್ಪಟ್ಟ ವೇದಾಗಮಾದಿಗಳ ಆಧಾರಗಳೆಲ್ಲವನ್ನು ಗಂಟು ಕಟ್ಟಿಕೊಂಡು ತಲೆ ಮರೆಸಿಕೊಂಡು ಪರಾರಿಯಾಗುತ್ತಾನೆ. ನಂತರ ಜಯವೀರರಾಜನು ಷಣ್ಭುವಿ ಚೋಳರಾಜನ ಮಗನಾದ ಪಾಲನ ಚೋಳರಾಜನಿಗೆ ಪಟ್ಟ ಕಟ್ಟಿ ಮೊದಲಿನಂತೆಯೇ ವಿಶ್ವಬ್ರಹ್ಮ ವಂಶಸ್ಥರನ್ನು ಆಚಾರ್ಯ ಪೀಠಸ್ಥರನ್ನಾಗಿ ಮಾಡಿ ಪಾಲನ ಚೋಳರಾಜನಿಗೆ ಮನುನೀತಿಯಂತೆ ರಾಜಧರ್ಮದಿಂದ ರಾಜ್ಯ ಪಾಲನೆ ಮಾಡುತ್ತಾ ರಾಜ್ಯ ಭಾರ ಮಾಡೆಂದು ರಾಜನೀತಿಯನ್ನು ಬೋಧಿಸಿ ಜಯವೀರರಾಜನು ತನ್ನ ರಾಜ್ಯಕ್ಕೆ ಹಿಂತಿರುಗುತ್ತಾನೆ. ವಿಶ್ವಬ್ರಹ್ಮ ವಂಶಸ್ಥರು ಎಂದಿನಂತೆ ಮನುನೀತಿಯನ್ನು ತಪ್ಪದೆ ವೇದಶಾಸ್ತ್ರ ವಿಧಿಗಳನ್ನು ವರ್ಣಾಶ್ರಮ ಧರ್ಮಗಳನ್ನು ನಡೆಸುತ್ತಾ ಬಂದುದರಿಂದ ಆಸ್ತಿಕರೆಂತಲೂ ಮಾರ್ಪಾಡಾದ ವೇಷಧಾರಿಗಳಾದ ವಿಪ್ರರು ನಾಸ್ತಿಕರೆಂದು ಶಾಸ್ತ್ರ ಸಿದ್ಧಾಂತವಾಗಿದೆ. ವಿಪ್ರರಿಗೆ ದುರ್ಮಾರ್ಗರ ಸಹಕಾರ ಹೆಚ್ಚಾದಂತೆಲ್ಲ ವಿಶ್ವಬ್ರಹ್ಮ ವಂಶಸ್ಥರನ್ನು ವಂಚಿಸುತ್ತಾ ಬಂದುದರಿಂದ ಲೋಕದಲ್ಲಿ ವೇದ ಶಾಸ್ತ್ರ ವಿಧಿಗಳು, ಯಾಗಾದಿ ಕರ್ಮಗಳು, ಯಮ ನಿಯಮಾದಿಗಳು, ಆಚಾರಗಳು, ಶಮದಮಾದಿ ಸದ್ಗುಣಗಳು, ಮೈತ್ರಿಯಾದಿ ಸುಗುಣಗಳು, ತೀರ್ಥಸ್ಥಳವಾಸ, ವ್ರತಾದಿ ಜಪತಪಗಳು, ಉಪವಾಸಾದಿ ಧರ್ಮಗಳೆಲ್ಲವೂ ನಾಶವಾಗುತ್ತಾ ಬಂದವು. ವಿಶ್ವಬ್ರಹ್ಮ ವಂಶಸ್ಥರ ಏಳಿಗೆಯನ್ನು ಸಹಿಸದ ವ್ಯಾಸನು ತನ್ನ ವಂಶಸ್ಥರಾದ ವಿಪ್ರ ಮಹರ್ಷಿಗಳನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸಿದ್ದು ಅದು ಫಲಿಸದೇ ಇರಲು ಕೊನೆಗೆ ಆ ವ್ಯಾಸನು ವಶ್ಯಂ ಅಂದರೆ ಸ್ತ್ರೀ ಪುರುಷರಾಗಲಿ ಜಂಗಮಾದಿ ಪ್ರಾಣಿಗಳಾಗಲಿ ಮಂತ್ರ ಸಾಧನೆಯಿಂದ ವಶ ಮಾಡಿಕೊಳ್ಳುವುದು. ಭೇದನಂ ಅಂದರೆ ಮಂತ್ರ ಬಲದಿಂದ ಭೇದಿಸುವುದು. ಸ್ತಂಭನಂ ಅಂದರೆ ಮಂತ್ರದಿಂದ ಆಣ ಇಟ್ಟು ಅಡ್ಡಿಪಡಿಸುವುದು. ಆಕರ್ಷಣಂ ಅಂದರೆ ದೇವತೆಗಳಿಂದ ಹುರಿದುಂಬಿಸುವುದು. ವಿದ್ವೇಷಣಂ ಅಂದರೆ ಮಂತ್ರ ಬಲದಿಂದ ಸಮೂಹವನ್ನು ಜಯಿಸುವುದು. ಮಾರಣಂ ಅಂದರೆ ಮಂತ್ರ ತಂತ್ರ ಮೂಲದಿಂದ ಕೆಡುಕು ಮಾಡಿ ಹತ್ಯೆ ಮಾಡುವುದು. ಹೀಗೆ ಅಷ್ಟವಿಧದ ತಂತ್ರೋಪಾಯಗಳು ವಶ್ಯಂ, ಭೇದನಂ, ಮೋಹನಂ, ಸ್ತಂಭನಂ, ಆಕರ್ಷಣಂ, ಉಚ್ಚಾಟನಂ, ವಿದ್ವೇಷಣಂ, ಮಾರಣಂ ಇವುಗಳನ್ನು ಬಳಸಿ ಒಬ್ಬರಿಗೊಬ್ಬರು ಹಿತವಿಲ್ಲದಂತೆ ವಿರೋಧವಾಗುವಂತೆ ಮಾಡಿ, ಹಾಗೆ ಶಾಸ್ತ್ರ ಪುರಾಣಗಳನ್ನು ಕಲ್ಪನೆಗಳಿಂದ ತಿರುಚಿ ಕಲಹವನ್ನುಂಟು ಮಾಡಿರುತ್ತಾನೆ.